ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಶಿವಯೋಗ ಅನ್ನುವ ಶಬ್ದವನ್ನು ನಿಮ್ಮಲ್ಲಿ ಅನೇಕ ಜನರು ಕೇಳಿರ್ತೀರಿ. ಅದರಲ್ಲೂ ಶಿವರಾತ್ರಿ ದಿವಸ ಶಿವಯೋಗ ಮಾಡೋದು ಅಂತ ಹೇಳಿ ಬಹಳ ಜನ ಲಿಂಗಾಯತ ಧರ್ಮ ಗೊತ್ತಿಲ್ಲದಿದ್ದವರು ಕೂಡ ಶಿವಯೋಗ ಅನ್ನೋ ಶಬ್ದ ಅವತ್ತು ಬಳಸ್ತಾರೆ. ಅವ್ರ ಪ್ರಕಾರ ಶಿವಯೋಗ ಅಂತಂದರೆ ಉಪವಾಸ ಮಾಡೋದು ಬೆಳಗ್ಗೆಯಿಂದ ಸಾಯಂಕಾಲ ತನಕ, ಮತ್ತು ರಾತ್ರಿ ವೇಳೆ ಜಾಗರಣೆ ಮಾಡ್ತಕ್ಕಂಥದ್ದು, ಇದಕ್ಕೆ ಶಿವಯೋಗ ಅಂತ ಕರೀತಾರೆ ಸಾಮಾನ್ಯ ದೃಷ್ಟಿಯಲ್ಲಿ, ಹೆಚ್ಚು ಜನರ ದೃಷ್ಟಿಯಲ್ಲಿ. ಆದರೆ ಬಸವಣ್ಣನವರ ಅನುಭವ ಮಂಟಪದಲ್ಲಿ ಹುಟ್ಟಿದಂತಹ ಲಿಂಗಾಯತ ಧರ್ಮದ ಪ್ರಕಾರ ಶಿವಯೋಗ ಅಂದರೆ ಅದು ಬಹಳ ವಿಶೇಷವಾದಂತಹ ಒಂದು ಮಾರ್ಗ, ಯೋಗ ಪದ್ಧತಿ. ಯೋಗ ಅನ್ನುವಂಥದ್ದು ಭಾರತೀಯರು ಇಡೀ ವಿಶ್ವಕ್ಕೆ ಕೊಟ್ಟಂತಹ ಒಂದು ದೊಡ್ಡ ಕೊಡುಗೆ. ಅದು ಇವತ್ತಿಂದಲ್ಲ, ಸಾವಿರಾರು ವರ್ಷಗಳ ಹಿಂದಿನಿಂದ, ಆವತ್ತಿನಿಂದನೂ ಭಾರತೀಯರು ಯೋಗ ಪದ್ಧತಿಯನ್ನು ಯೋಗ ಪದ್ಧತಿಯಲ್ಲೇ ಜೀವನ ಮಾಡ್ತಕ್ಕಂಥದ್ದು. ಕೆಲವರಿಗೆ ಹೀಗಿದೆ ಭಾರತ ದೇಶದಲ್ಲಿ, ಹೀಗಿತ್ತು, ಹೀಗಿದೆಯೋ ಇಲ್ಲೋ ಗೊತ್ತಿಲ್ಲ. ಯೋಗ ಅಂತ ಹೇಳಕ್ ಬರದೇ ಇದ್ರು, ಯೋಗ ಪದ್ಧತಿ ಗೊತ್ತಿಲ್ಲದಿದ್ರು ಕೂಡ ಯೋಗದ ಜೀವನವನ್ನು ನಡೆಸ್ತಾ ಇದ್ರು. ಅಂಥ ಒಂದು ಕಾಲ ಇತ್ತು. ಒಬ್ಬರು ಮುಕುಂದೂರು ಸ್ವಾಮಿಗಳು ಅಂತ ಬರ್ತಾರೆ, ಬಸವಲಿಂಗ ಸ್ವಾಮಿಗಳು, ಬಸವಲಿಂಗ ಶಿವಯೋಗಿಗಳು ಅಂತ ಹೇಳಿ, ಆ ಕಡೆ ಹಾಸನ ಜಿಲ್ಲೆಯವರು. ಅಲ್ಲೊಂದು ಬೆಟ್ಟ ಇದೆ, ಮುಕುಂದೂರು ಬೆಟ್ಟ ಅಂತ ಹೇಳಿ, ಅಲ್ಲಿ ಹೆಚ್ಚಾಗಿರ್ತಿದ್ರು. ಅದಕ್ಕೆ ಮುಕುಂದೂರು ಸ್ವಾಮಿಗಳು ಮುಕುಂದೂರು ಸ್ವಾಮಿಗಳು ಅಂತ ಹೇಳ್ತಿದ್ರು. ಆದರೆ ಅವರು ಪಕ್ಕ ಬಸವಣ್ಣನ ಅನು ಅನುಯಾಯಿಗಳು. ಅವರ ಹೆಸರು ಕೂಡ ಬಸವಲಿಂಗ ಯೋಗಿಗಳು, ಶಿವಯೋಗಿಗಳು ಅಂತಲೇ. ಕೆಲವರು ಈಗಲೂ ಬದುಕಿದ್ದಾರೆ, ಅವ್ರನ್ನ ನೋಡಿದಂಥವ್ರು ಈಗಲೂ ಬದುಕಿದ್ದಾರೆ. ಅವರಿಗೆ ಎಂಬತ್ತು ತೊಂಬತ್ತು ವರ್ಷ ಆಗಿದೆ. ಅವರು ಯೋಗ ಅನ್ನಕ್ಕೆ ಬರ್ತಿರ್ಲಿಲ್ವಂತ ಅವರಿಗೆ. ಏಗ ಏಗ ಅಂತಿದ್ರು, ಅಂದರೆ ಶಾಲೆ ಕಲ್ತಿರ್ಲಿಲ್ಲ ಅವರು. ಒಬ್ಬ ಕೂಲಿಕಾರ ಮೊದಲಿಗೆ. ಈ ಅವ್ರು ಹೇಳ್ತಾರೆ, ತಮ್ಮ ಜೀವನದಲ್ಲಿ ಹಾಸನ ಅರಸೀಕೆರೆ ನಡುವೆ ಈ ರೈಲ್ವೆ ಹಳಿ ಹಾಕುವಾಗ, ರೈಲ್ವೆ ಕಂಬಿಗಳನ್ನು ಹಾಕುವಾಗ ಅಲ್ಲಿ ಕೆಲಸ ಮಾಡಿದ್ದೀನಿ, ಬ ಮಣ್ಣಿನ ಬುಟ್ಟಿ ಹೊರೋ ಕೆಲಸ ಅದೆಲ್ಲ ಮಾಡ್ದಂಗೆ ಮಾಡಿ ಜೀವನ ಕಟ್ಕೊಂಡಂಥವ್ರು.
ಅವರು ಬಹಳ ವರ್ಷ ಬದುಕಿದ್ರು. ಯೋಗ ಅನ್ನಕ್ಕೆ ಬರ್ತಿರ್ಲಿಲ್ಲ, ಏಗ ಅಂತಿದ್ರು. ಆದರೆ ಎಂತಹ ಸಿದ್ಧಿಯನ್ನು ಪಡ್ಕೊಂಡಿದ್ರು ಅಂದರೆ, ಅವ್ರನ್ನ ನೋಡಿದಂಥವ್ರು ಬೆಳಗೆರೆ ಕೃಷ್ಣಶಾಸ್ತ್ರಿಗಳು ಅಂತ ಹೇಳಿ, ಅವರು ಏಗದಾಗೆಲ್ಲ ಐತಿ ಅವ್ರು ಮ ಹೇಳ್ತಿದ್ದ ಮಾತು, ಮೇಲಿಂದ ಮೇಲೆ ಹೇಳ್ತಾ ಇದ್ದಂಥ ಮಾತು, ಏಗದಾಗೆಲ್ಲ ಐತಿ. ಅಂದರೆ ನಾವು ಮನುಷ್ಯ ಇವತ್ತು ಕಾಣ್ ನೋಡ್ತಾ ಇದ್ದೀವಿ, ಹಣಕ್ಕಾಗಿ ಏನೆಲ್ಲ ಮಾಡ್ತಾನೆ, ಆರೋಗ್ಯಕ್ಕಾಗಿ ಏನೆಲ್ಲ ಮಾಡ್ತಾನೆ. ಹಣ ಸಿಕ್ಕರೂ ಸಿಗಬಹುದು, ಯಾಕಂದರೆ ಹಣ ಯಾವ ರೂಪದಲ್ಲಾದರೂ ಬರ್ಬೋದು, ಭ್ರಷ್ಟಾಚಾರದ ರೂಪದಲ್ಲೂ ಬರ್ಬೋದು, ಕಳ್ಳತನದ ರೂಪದಲ್ಲೂ ಬರ್ಬೋದು, ಯಾವ ರೂಪದಲ್ಲಾದರೂ ಬರ್ಬೋದು. ಆದರೆ ಆರೋಗ್ಯ ಅನ್ನುವಂಥದ್ದು ಏನಿದೆಯಲ್ಲ, ಅದು ಬರಬೇಕಾದ್ರೆ ಉತ್ತಮ ಜೀವನ, ನೈತಿಕ ಜೀವನ, ಶ್ರಮದ ಜೀವನ ಬೇಕೇ ಬೇಕು. ಅದು ಅಂದರೆ ಅದನ್ನು ನೀವು ಯೋಗದಲ್ಲಿ ಎಲ್ಲದನ್ನೂ ಪಡ್ಕೋಬೋದು, ಸಂಪತ್ತನ್ನು ಪಡ್ಕೋಬೋದು. ಆದರೆ ಯೋಗ ಮಾರ್ಗ ನಮಗೆ ಕಲಿಸ್ತಕ್ಕಂಥದ್ದು, ಶಿವಯೋಗ ಮಾರ್ಗ ಇರಲಿ, ಯೋಗ ಮಾರ್ಗ ಇರಲಿ, ಮೊಟ್ಟ ಮೊದಲು ಅದು ಕಲಿಸ್ತಕ್ಕಂಥದ್ದು ಏನಪ್ಪ ಅಂತಂದರೆ ಧನದ ಮೇಲಿನ ವ್ಯಾಮೋಹವನ್ನು ಕಡಿಮೆ ಮಾಡ್ಕೊಳ್ಳೋಕೆ ಹೇಳುತ್ತೆ. ಅಂದರೆ ನೀನು ಮಾಡುವ ಪ್ರಯತ್ನ ಎಲ್ಲ ಮಾಡು, ಶ್ರಮ ಪಡು, ಆದರೆ ಹಣಕ್ಕಾಗಿ ಮಾಡಬೇಡ, ಹಣಕ್ಕಾಗಿ ಹಪಹಪಿ ಪಡಬೇಡ. ಅದು ಬರುವಾಗ ತಾನೇ ಬರ್ತದೆ. ಅದು ಯಾರಿಗೂ ಈ ಜಗತ್ತಿನಲ್ಲಿ ಶ್ರಮಜೀವಿಗಳಿಗೆ ಅಥವಾ ಅದೃಷ್ಟವಶಾತ್ ಕೆಲವು ಸಾರಿ ಉದ್ಯಮ ಉದ್ಯಮಗಳನ್ನು ಕಟ್ಟೋರು, ಷೇರು ಮಾರುಕಟ್ಟೆಯವರು, ನಿನ್ನೆ ವಾರನ್ ಬಫೆಟ್ ಅಂತ ಹೇಳಿದ್ನಲ್ಲ, ಇವರೆಲ್ಲ ಅದೃಷ್ಟವಶಾತ್, ಅವರ ಅದೃಷ್ಟ ನಂಬ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಆದರೆ ಸುಮ್ಮನೆ ಬರಲ್ಲ ಅದು. ಆಮೇಲೆ ಜೊತೆಗೆ ಅವರ ಮೌಲ್ಯಗಳನ್ನು ಇಟ್ಕೊಂಡಿರ್ತಾರೆ. ಮೌಲ್ಯಗಳನ್ನು ಇಟ್ಕೊಳ್ಳದೆ ಹೋದರೆ ಯಾವುದೇ ಸಂಪತ್ತು ಬರಲಿ, ವಿದ್ಯೆ ಬರಲಿ, ಧನ ಬರಲಿ, ಕೀರ್ತಿ ಬರಲಿ, ಯಾವುದೇ ಬರಲಿ, ಮೌಲ್ಯಾಧಾರಿತ ಜೀವನವನ್ನು ಅವನು ಬದುಕದೆ ಹೋದರೆ ಅದು ಬಹಳ ದಿವಸ ಉಳಿಯಲ್ಲ. ಅದೃಷ್ಟವಶಾತ್ ಕರ್ಮವಶಾತ್ ಬರ್ಬೋದು, ಬರೋದಿಲ್ಲ ಅಂತೇನಲ್ಲ. ಆದರೆ ಅದು ಉಳಿಬೇಕು, ಬೆಳಿಬೇಕು ಅಂದರೆ ನಮ್ಮ ಪ್ರಯತ್ನನೂ ಬೇಕು. ಮೊದಲು ಬರೋದಕ್ಕೆ ಪ್ರಯತ್ನ ಬೇಕು. ಅದು ಈ ಜನ್ಮದಲ್ಲಿ ಮಾಡಿದ ಪ್ರಯತ್ನ ಇರಬಹುದು, ಹಿಂದಿನ ಜನ್ಮದಲ್ಲಿ ಮಾಡಿದ ಪ್ರಯತ್ನ ಇರಬಹುದು. ಒಟ್ಟಾರೆ ಯೋಗ ಮಾರ್ಗದಲ್ಲಿ ನೀವು ಪ್ರವಹಿಸಬೇಕಾದ್ರೆ ಇಲ್ಲಿ ಇಲ್ಲೇನೆ ಬಹಳ ಜನರು ಬಸವಣ್ಣನವರು ಕರ್ಮ ಸಿದ್ಧಾಂತ ಒಪ್ಪಲ್ಲ, ಪೂರ್ವಜನ್ಮ ಪುನರ್ಜನ್ಮ ಇಲ್ಲ ಅಂತ ಹೇಳೋದು ಯಾಕೆ ಅಂದರೆ, ಕೆಲವರು, ಅವರು ಎಲ್ಲರೂ ಹೇಳಲ್ಲ ಅದನ್ನ, ಅವರು ಅವರ ಬದುಕನ್ನು ಪರಿವರ್ತಿಸ್ಕೊಳ್ಳೋಕ್ಕೆ ಇಷ್ಟಪಡಲ್ಲ. ಒಂದು ಬಹಳ ದೊಡ್ಡ ಸಾಧನೆ ಮಾಡೋಕ್ಕೆ ಇಷ್ಟಪಡಲ್ಲ ಅವ್ರು. ಏನಿದೆಯೋ ಅದರಲ್ಲಿ ಹೊರಡೋದು, ಜೀವನ ಮಾಡ್ಕೊಂಡು ಹೊರಟೋಗೋದು. ಯಾಕೆ ಮುಂದೆ ಇನ್ನೇನು ಮತ್ತೇನು ಹುಟ್ಟುವ ಅಗತ್ಯ ಇಲ್ಲ, ಹುಟ್ಟೋದಿಲ್ಲ. ಬಸವ ತತ್ವ ಅದನ್ನು ಹೇಳಲ್ಲ. ಅಥವಾ ಬರೀ ಬಸವಣ್ಣವ್ರ ಅನುಯಾಯಿಗಳು ಅಷ್ಟೇ ಅಂತಲ್ಲ, ಎಲ್ಲ ಅನುಯಾಯಿ ಎಲ್ಲ ಧರ್ಮಗಳಲ್ಲೂ ಇಂಥವ್ರು ಸಿಗ್ತಾರೆ. ಪೂರ್ವಜನ್ಮ ಇಲ್ಲ, ಪುನರ್ಜನ್ಮ ಇಲ್ಲ, ಸಿದ್ಧಾಂತ ಕರ್ಮ ಸಿದ್ಧಾಂತ ಇಲ್ಲ. ಅಲ್ಲಿ ಶರಣರು ಹೇಳೋದೇನಪ್ಪ ಅಂತಂದರೆ, ಕರ್ಮ ಸಿದ್ಧಾಂತವನ್ನು ಬಳಸ್ಕೊಂಡು ಜಗತ್ತಿಗೇನು ಅನ್ಯಾಯ ಮಾಡಿದ್ರು, ಜಾತಿವಾದ ಜಾತಿವಾದ ಸ್ತ್ರೀ ಶೋಷಣೆ, ಆಮೇಲೆ ದಲಿತರ ಶೋಷಣೆ ಏನು ಮಾಡಿದ್ರು ಅಂದ್ರೆ ಅವ್ರು ಸುಧಾರಣೆಗೆ ಅವಕಾಶ ಕೊಡ್ತಿರ್ಲಿಲ್ಲ. ಅದಕ್ಕೆ ಬಸವಣ್ಣನವರು ಏನು ಮಾಡ್ತೀರಪ್ಪ ನಿಮ್ಮ ಕರ್ಮ ತಗೊಂಡು, ಹಿಂದಿನ ಜನ್ಮದ ಏನಾರ ಇರಲಿ, ಹಿಂದಣ ಜನ್ಮಗಳೇನಾದಡಾಗಲಿ ಮುಂದೆ ನೀ ಕರುಣಿಸು. ಅದಕ್ಕೆ ಗೊತ್ತಿರಲಾರದ ಸಂಗತಿಗೆ ಅಥವಾ ಇವಾಗ ಅದನ್ನ ಇತ್ಯರ್ಥ ಮಾಡ್ಲಿಕ್ಕೆ ಆಗಲ್ಲ ಅಂತಹ ಸಂಗತಿಗೆ ಯಾಕೆ ತಲೆ ಕೆಡಿಸ್ಕೊಂತೀರಾ ಅಂತ ಹೇಳೋದಕ್ಕೆ ಹಂಗೆ ಹೇಳಿದ್ರೆ ಹೊರತು, ಜನ್ಮಗಳು ಇಲ್ಲ ಅಂತಂದ್ರೆ ಆಮೇಲಿಂದ ಪಾಪ ಪುಣ್ಯ ಇಲ್ಲ, ಕರ್ಮ ಸಿದ್ಧಾಂತ ಇಲ್ಲ ಅಂದರೆ, ಮೊನ್ನೆ ಸಿದ್ದರಾಮಯ್ಯ ಸಿದ್ದರಾಮಯ್ಯನವ್ರು ಹೇಳಿದ ಪ್ರಸಂಗನೂ ಒಂದು ಒಂದು ಟಿ ವಿನಲ್ಲಿ ಸಂದರ್ಶನ ಮಾಡಿದ್ದಾರೆ ಕನೇರಿ ಸ್ವಾಮೀಜಿಗೆ. ಅದರಲ್ಲಿ ಅವ್ರು ಹೇಳ್ತಾರೆ, ನಿಜ ನಿಜ ಶರಣ ಸಿದ್ಧಾಂತ ಪೂರ್ವಜನ್ಮ ಪುನರ್ಜನ್ಮ ಒಪ್ಪುತ್ತೆ. ಸಿದ್ದರಾಮಯ್ಯನವರು ಅವರೇನು ಬಹಳ ಓದ್ದವರಲ್ಲ, ವಚನಗಳನ್ನು ಅಧ್ಯಯನ ಮಾಡಿದವರಲ್ಲ. ಆ ಸಿದ್ದರಾಮಯ್ಯನವ್ರ ವಿಷಯ ಬಿಟ್ಬಿಡಿ, ಬೇಕಾದಷ್ಟು ಓದಿ ವಚನ ಸಾಗರದಲ್ಲಿ ಈಜಾಡ್ದವರೇ ಈ ವಿಷಯದಲ್ಲಿ ತಪ್ಪು ತಿಳ್ಕೊಂಡಿರೋದು ಉಂಟು. ಅಂಥದ್ರಲ್ಲಿ ಪಾಪ ಸಿದ್ದರಾಮಯ್ಯನವ್ರದ್ದು ಏನು ವಿಷಯ, ಅವ್ರದ್ದೇನು ಮುಖ್ಯ ಅಲ್ಲ. ರಾಜಕಾರಣಿಗಳಿಗೆ ಓದೋದಕ್ಕಾಗಲಿ ಚಿಂತನೆ ಮಾಡೋದಕ್ಕಾಗಲಿ ಸಮಯ ಸಿಕ್ಕಲ್ಲ. ಮತ್ತು ಅವರು ಎಲ್ಲೋ ಒಂದು ಭಾಷಣ ಕೇಳಿದ್ದು, ಯಾರ್ದೋ ಒಬ್ಬ ಸ್ವಾಮೀಜಿದು ಒಂದು ದಿವ್ಸದ ಭಾಷಣ ಕೇಳಿಯೋ, ಒಂದು ಸಭೆಯಲ್ಲಿ ಏನು ಮಾತಾಡಿರ್ತಾರೋ ಆ ಅದನ್ನು ಹೇಳಿ ಮಾತಾಡ್ತಾರೆ. ಆದರೆ ವಾಸ್ತವಿಕವಾಗಿ ಶರಣ ಸಿದ್ಧಾಂತ ಎಲ್ಲವನ್ನೂ ಒಪ್ಕೊಳ್ಳುತ್ತೆ. ಭಾರತೀಯ ಸಂಸ್ಕೃತಿಗೆ ಶರಣ ಸಿದ್ಧಾಂತಕ್ಕೆ ಬಹಳ ವ್ಯತ್ಯಾಸ ಇಲ್ಲ. ಆದರೆ ವ್ಯತ್ಯಾಸ ಇರ್ತಕ್ಕಂಥದ್ದು ಎಲ್ಲಿ ಅಂತಂದರೆ, ಕರ್ಮ ಸಿದ್ಧಾಂತವನ್ನು ಬಳಸಿಕೊಂಡು ನೀವು ಪಾಪಿಗಳು ಎಂದೂ ಬದಲಾವಣೆ ಆಗಲ್ಲ. ವರ್ಣಾಶ್ರಮ ಪದ್ಧತಿ ಇದೆ. ಗಾಂಧೀಜಿ ಅಂತ ಮಹಾನ್ ಚಿಂತಕರು ಕೂಡ ಅವ್ರು ಹೇಳ್ತಾರೆ, ಇಲ್ಲ ವರ್ಣಗಳ ಬದಲಾವಣೆ ಆಗಕ್ಕೆ ಬರಲ್ಲ, ಬ್ರಾಹ್ಮಣ ಬ್ರಾಹ್ಮಣನಾಗೇ ಇರಬೇಕು, ವೈಶ್ಯ ವೈಶ್ಯನಾಗಿರ್ಬೇಕು, ಕ್ಷತ್ರಿಯ ಕ್ಷತ್ರಿಯನಾಗಿರ್ಬೇಕು. ನೋ, ಅದನ್ನು ಒಪ್ಪಲ್ಲ ಶರಣರು.
ಒಬ್ಬ ಶೂದ್ರ ಅವನ ಯೋಗ್ಯತೆಯಿಂದ ಬ್ರಾಹ್ಮಣನಾಗಿದ್ದಾನೆ. ಹಿಂದೆ ಇತಿಹಾಸದಲ್ಲೂ ಕೂಡ ಆಗಿದ್ದಾರೆ ಹಂಗೆ. ವೇದಗಳ ಕಾಲದಲ್ಲಿ ಋಷಿಗಳು ಋಷಿಗಳು ಯಾರೂ ಕೂಡ ಹುಟ್ಟಿನಿಂದ ಬ್ರಾಹ್ಮಣರಲ್ಲ. ಸಪ್ತ ಋಷಿಗಳೇನಿದ್ದಾರಲ್ಲ, ಇವರು ಗೋತ್ರ ಪುರುಷರು ಅಂತ ಏನು ಹೇಳ್ತಾರಲ್ಲ, ಅವ್ರು ಯಾರೂ ಹುಟ್ಟಿನಿಂದ ಬ್ರಾಹ್ಮಣರಲ್ಲ. ಆದ್ದರಿಂದ ನಾವಿಲ್ಲಿ ತಿಳ್ಕೊಳ್ಬೇಕು, ಯೋಗ ಅನ್ನುವಂಥದ್ದು ನಮಗೆ ಅವಕಾಶ ಮಾಡಿಕೊಡುತ್ತೆ. ನೀನು ಯಾರು ಏನು ಬೇಕಾದರೂ ಆಗ್ಬೋದು. ಉಪನಿಷತ್ತಿನಲ್ಲಿ ಇದೆ ಅದು. ಅವರು ಅಂಥವನ್ನೇ ಎತ್ತಿ ಹೇಳಲ್ಲ, ಮುಚ್ಚಿಟ್ಬಿಡ್ತಾರೆ ಅವರು. ಜಾಬಾಲ ಋಷಿ ಅಂತೇಳಿ ಅವನ ಸತ್ಯಕಾಮ ಅಂತ ಮುಂದೆ ಹೆಸರಿಡ್ತಾನೆ. ಆದರೂ ಸತ್ಯಕಾಮ ಅಂತ ಹೆಸರಿಟ್ಟರೂ ಕೂಡ ಅವನ ಋಷಿ ಆದಮೇಲೂ ಜಾಬಾಲ ಋಷಿ, ಜಾಬಾಲಿ ಅಂತ ಕರೀತಿರ್ತಾರೆ. ಯಾಕಂದ್ರೆ ಅವರ ಅಮ್ಮನ ಹೆಸರು ಜಾಬಾಲ, ಜಬಾಲ, ಜಾಬಾಲಿ ಅಂತ, ಜಾಬಾಲಿ ಋಷಿ ಅಂತಲೇ ಕರೀತಾರೆ ಎಷ್ಟು ಜನ. ಅವನು ಹುಟ್ಟಿನಿಂದ ಶೂದ್ರ ಅಥವಾ ಅಸ್ಪೃಶ್ಯ. ಮನೆ ಮನೆಯಲ್ಲಿ ಕಸ ಗುಡಿಸೋದು, ಪಾತ್ರೆ ತಿಕ್ಕೋ ಕೆಲಸ ಮಾಡ್ತಾ ಇದ್ದಂತಹ ಹೆಣ್ಮಗಳು ಜಬಾಲ ಜಬಾಲ. ನಿಮ್ಮ ಅಪ್ಪ ಯಾರು ಅಂತ ಕೇಳ್ಕೊಂಬ ಅಂತ ಋಷಿ ಕಳಿಸಿದ್ರೆ ಆಕೆ ಹೇಳ್ತಾಳೆ, ನಿಮ್ಮಪ್ಪ ಯಾರು ಗೊತ್ತಿಲ್ಲಪ್ಪ ಅಂತ ಹೇಳ್ತಾಳೆ. ಅಷ್ಟರ ಮಟ್ಟಿಗೆ ಅಂದರೆ ಹೆಚ್ಚು ಕಡಿಮೆ ಆ ಸಂಸ್ಕೃತಿ ಅಂದರೆ ವೇಶ್ಯ ಪದ್ಧತಿಯಲ್ಲಿ ಬದುಕ್ತಾ ಇದ್ದಂತಹ ಜೀವನ ಆಕೆದು. ಅಂಥದ್ರಲ್ಲಿ ಸಾಧನೆ ಮಾಡಿ ಅವನು ಋಷಿ ಆದ್ನಲ್ಲ. ಅಂದರೆ ವರ್ಣಾಶ್ರಮ ಪದ್ಧತಿಯನ್ನು ಒಪ್ಪಲ್ಲ, ಇದು ಬದಲಾಯಿಸಕ್ಕೆ ಬರಲ್ಲ, ಅಲ್ಲೇನೆ ಇರೋದು. ಹಿಂದೂ ಸಂಸ್ಕೃತಿ ಹಿಂದೂ ಸಂಸ್ಕೃತಿ ಹಿಂದೂ ಕಕ್ಷೆಯಿಂದ ಹೊರಗೋಗ್ತಾ ಇದ್ದೀರಿ ಅಂತ ಏನು ಗುಲ್ಲೆಬ್ಸಿದಾರಲ್ಲ ಇವರು. ಹಾಗಾದ್ರೆ ಹಿಂದೂ ಸಂಸ್ಕೃತಿ ಒಳಗಡೆ, ಹಿಂದೂ ಧರ್ಮದೊಳಗಡೆ, ಹಿಂದೂ ಸಂಸ್ಕೃತಿ ಒಳಗಡೆ ಹೊರಗಿನವ್ರನ್ನ ಕರ್ಕೊಳಕ್ಕೆ ಏನು ವ್ಯವಸ್ಥೆ ಇಟ್ಟಿದ್ದೀರಾ ನೀವು? ಇಟ್ಟಿಲ್ಲ ಅದನ್ನು. ಎಲ್ಲೋ ಒಬ್ಬೊಬ್ಬರು ಕ್ರಿಶ್ಚಿಯನ್ರು ಕೂಡ ಹಿಂದೂ ಸಂಸ್ಕೃತಿಯನ್ನು ಅನುಸರಣೆ ಮಾಡಿರ್ಬೋದು. ಅವ್ರಿಗೆ ನೀವು ಸಾರ್ವಜನಿಕವಾಗಿ ಎಲ್ಲರೂ ಒಪ್ಕೊಳ್ಳೋ ಹಾಗೆ ಜನಿವಾರ ಹಾಕಿ ಅಥವಾ ಮತ್ತೊಂದು ಏನೋ ಕೊಟ್ಟು ನೀವು ಹಿಂದೂ ಸಂಸ್ಕೃತಿ ಒಳಗಡೆ ಕರ್ಕೊಳ್ಳೋ ಪದ್ಧತಿ ಇಟ್ಟಿದ್ದೀರಾ? ಇಲ್ಲ. ಆದ್ದರಿಂದ ಹುಟ್ಟಿನಿಂದ ನೀವು ಬದಲಾವಣೆ, ಹುಟ್ಟಿದ್ದು ಹುಟ್ಟಿದಾಗೆ ಇರಲಿ, ಆ ಜಾತಿ ಹಾಗೆ ಇರಲಿ, ಹಿಂದೂ ಸಂಸ್ಕೃತಿ ಉಳಿಲಿ ಅಂದರೆ ನೋ, ಉಳಿಯಲ್ಲ. ಬರೆದಿಟ್ಕೊಂಬಿಡಿ ಅದು. ಮುಂದೆ ಇದೊಂದೇ ಅಂತಲ್ಲ, ಲಿಂಗಾಯತರು ಒಬ್ಬರೇ ಅಂತಲ್ಲ, ಬೇರೆಯವರು ಕೂಡ ಪ್ರಶ್ನೆ ಮಾಡೋಕ್ಕೆ ಶುರು ಮಾಡ್ತಾರೆ. ಕುವೆಂಪು ಅವರು ನಾನು ಹಿಂದೂ ಅಲ್ಲ ಅಂತ ಹೇಳಿದ್ದಾರೆ. ಕುವೆಂಪು ಅವರು ಹೇಳಿದ್ದಾರೆ ನಾನು ಹಿಂದೂ ಅಲ್ಲ ಅಂತ ಹೇಳಿದ್ದಾರೆ ಅವರು. ರಾಮಾಯಣ ದರ್ಶನ ಬರೆದಂಥ ಒಬ್ಬ ಕವಿ ನಾನು ಹಿಂದೂ ಅಲ್ಲ ಅಂತ ಹೇಳಬೇಕಾದ್ರೆ ಮತ್ತೇನು ಮಾಡಬೇಕು? ಅದಕ್ಕೆ ಒಂದು ವ್ಯವಸ್ಥೆ ಮಾಡ್ಕೊಳ್ಳಿ, ಹಳೆಯ ಪದ್ಧತಿನಲ್ಲೇ ಇರಬೇಡಿ. ಯಾಕಂದರೆ ಇದೊಂದು ದಿವ್ಯ ಸಂಸ್ಕೃತಿ, ಭಾರತೀಯ ಸಂಸ್ಕೃತಿ ದಿವ್ಯ ಸಂಸ್ಕೃತಿ ಅಂದರೆ ಪರಮಾತ್ಮನನ್ನು ಒಪ್ಪಿ ಮತ್ತು ಜನ್ಮ ಜನ್ಮಾಂತರದ ವಿಕಾಸವನ್ನು ಹೇಳ್ತಕ್ಕಂಥ ಪದ್ಧ ಸಂಸ್ಕೃತಿ ಇದು. ಬಹಳ ಶ್ರೇಷ್ಠವಾದ ಸಂಸ್ಕೃತಿ. ಅದಕ್ಕೆ ಇದು ಉಳ್ಕೊಂಡಿರೋದು. ಇಲ್ಲದೇ ಇದ್ರೆ ಯಾವತ್ತೂ ನಾಶ ಆಗೋಗ್ಬೇಕಾಗಿತ್ತು. ಇವತ್ತಿಗೂ ಉಳ್ಕೊಂಡಿರೋದು ಏನಕ್ಕೆ ಅಂತಂದರೆ, ದೈವಿ ದೇವರ ಮೇಲೆ ಭರವಸೆ ಮತ್ತು ಜನ್ಮ ಜನ್ಮಾಂತರದಲ್ಲಿ ವಿಶ್ವಾಸ ಇಟ್ಕೊಂಡಿದೆ. ಜೊತೆಗೆ ಮಹಾನ್ ಮಹಾನ್ ವಿಭೂತಿಗಳನ್ನು ಸೃಷ್ಟಿ ಮಾಡಿದೆ ಇದು. ಶಂಕರಾಚಾರ್ಯರಂತಹವರು, ಆಮೇಲೆ ರಾಮಾನುಜಾಚಾರ್ಯರಂತಹವರು, ಅವರೆಲ್ಲ ಸಾಮಾನ್ಯರಲ್ಲ, ಅತ್ಯಂತ ಅದ್ಭುತವಾದ ಸಾಧನೆ ಮಾಡಿದಂಥವ್ರು. ಆದರೆ ನಾವು ನಮ್ಮ ಈ ವ್ಯಾಪಕತೆಯನ್ನು ಸರಿಯಾಗಿ ಹೇಳಕ್ಕೆ ಬರಲಾರ್ದಕ್ಕೆ ಮತ್ತು ಸಂಕುಚಿತ ಭಾವನೆ ಇರೋದ್ರಿಂದ ಒಂದು ಪ್ರಾದೇಶಿಕ ಹೆಸರನ್ನು ತಗೊಂಡು, ಪ್ರಾದೇಶಿಕ ಮೂಲದಿಂದ ಬಂದ ಹೆಸರನ್ನು ತಗೊಂಡು ನೀವು ಸಾಧಿಸ್ಕೊಂತ ಕೂತ್ರೆ ನಿಮ್ಮಲ್ಲಿರತಕ್ಕಂಥ ಅಪಾರವಾದ ಬಂಡ ಏನು ಭಂಡಾರ, ಜ್ಞಾನದ ಭಂಡಾರ, ಯೋಗದ ಭಂಡಾರ, ಅದು ದೇವರೇ ಆಗ್ತಕ್ಕಂತಹ ಅಂಥ ಒಂದು ದಿವ್ಯ ಸಂಸ್ಕೃತಿಯನ್ನು ಸುಮ್ಮನೆ ಒಂದು ಸಾಮಾನ್ಯ ಕೊಳಚೆ ಪ್ರದೇಶ ಮಾಡ್ದಂಗೆ ಮಾಡಿಬಿಡ್ತೀರ. ಹಾಗೆ ಮಾಡೋದು ಬೇಡ. ಭಾರತ ಭಾರತೀಯ ಸಂಸ್ಕೃತಿ ಅಂತ ಹೇಳೋಣ, ಹೆಸರು ಯಾವ್ದಾರ ಹೇಳಿದ್ರು ಹೇಳಿದ್ರು ಕೂಡ ಆ ಯೋಗ ಪದ್ಧತಿ ಉಳಿಬೇಕು. ಅದನ್ನೇ ಬಸವಣ್ಣನವರು ಶಿವಯೋಗ ಪದ್ಧತಿ ಅಂತ ಮಾಡಿದ್ದಾರೆ. ಅದ್ರ ಬಗ್ಗೆನೂ ಸ್ವಲ್ಪ ತಿಳ್ಕೊಳ್ಳೋಣ ಮುಂದೆ ಬರ್ತಾ ಬರ್ತಾ. ಶಿವಯೋಗ ಪದ್ಧತಿ ಬಗ್ಗೆ ಮಾತಾಡ್ತೀನಿ ಮತ್ತೆ, ಅದನ್ನು ಸರಿಯಾಗಿ ತಿಳ್ಕೊಳ್ಳೋಣ. ಮತ್ತು ಯೋಗದಲ್ಲಿ ಒಂದು ಪದ್ಧತಿ ಇಲ್ಲ. ಪತಂಜಲಿ ಋಷಿಗಳಿಂದ ಹಿಡ್ಕೊಂಡು ಬಸವಣ್ಣನವರವರೆಗೆ ಅನೇಕ ಜನ ಯೋಗಿಗಳು ಯೋಗ ಪದ್ಧತಿಯನ್ನು ರೂಪಿಸಿದ್ದಾರೆ. ಅದರಲ್ಲಿ ನಮ್ಮದು ಶಿವಯೋಗ ಪದ್ಧತಿ. ಆ ಶಿವಯೋಗ ಪದ್ಧತಿ ಹೇಗಿದೆ, ಅದನ್ನು ನಾವು ಹೇಗೆ ಮಾಡಬೇಕು? ಅಲ್ಲಿ ಜಾತಿ ಪದ್ಧತಿ ಇಲ್ಲ. ಯಾರು ಬೇಕಾದರೂ ಬದಲಾವಣೆ ಮಾಡ್ಕೊಳ್ಬೋದು, ಯಾರು ಬೇಕಾದರೂ ದೀಕ್ಷೆ ತೆಗೆದುಕೊಳ್ಬಹುದು. ಆದರೆ ಇಷ್ಟೇ, ಮಾಂಸಾಹಾರ ಮದ್ಯಪಾನಕ್ಕೆ ಅವಕಾಶ ಇಲ್ಲ. ಅದನ್ನು ಸುಳ್ಳು ಸುಳ್ಳು ಪ್ರಚಾರ ಮಾಡ್ತಿದ್ದಾರೆ, ಹಂಗೆ ಹೇಳಿದ್ದಾರೆ ಇವರೆಲ್ಲ ಅಂತ. ನೋ, ಮಾಂಸಾಹಾರ ಮದ್ಯಪಾನಕ್ಕೆ ಅವಕಾಶ ಇಲ್ಲವೇ ಇಲ್ಲ. ಅದು ಯಾರೇ ವಿದ್ವಾಂಸ ಹೇಳಿದರೆ ಅಥವಾ ಯಾರೋ ಹೆಣ್ಮಗಳು ಹೇಳಿದರೆ, ಮಹಿಳೆ ಹೇಳಿದರೆ ಅದು ಆಕೆಯ ಸಂಕುಚಿತ ಭಾವನೆ ಹೊರತು ಅದು ಸತ್ಯ ಸಂಗತಿ ಅಲ್ಲ. ಶರಣರು ಅಂಥವ್ರನ್ನ ಸುಧಾರಣೆ ಮಾಡಿದ್ದಾರೆ, ಬಿಡಿಸಿ ಸುಧಾರಣೆ ಮಾಡಿ ಅವ್ರಿಗೆ ತಿದ್ದಿ ಅವರೇ. ಮತ್ತೆ ಅದರಲ್ಲಿ ಎಷ್ಟೋ ಜನ ಜಾತಿಯಿಂದ ಮಾದಾರರಾಗಿದ್ದರು, ಜಾತಿಯಿಂದ ಅಂಬಿಗರಾಗಿದ್ದರು, ಜಾತಿಯಿಂದ ಮಡಿವಾಳರಾಗಿದ್ದರು, ಮತ್ತು ಯಾವುದೇ ಜನಾಂಗಕ್ಕೆ ಸೇರಿದ್ರು ಕೂಡ ಅವರು ಮೊದಲಿಂದ ಅಧ್ಯಾತ್ಮ ಜೀವಿಗಳು ಇದ್ದರು ಸ್ವಲ್ಪ ಮಟ್ಟಿಗೆ. ಅಂಥವರೇ ಇದಕ್ಕೆ ಬರೋದು. ಅವರು ಆವಾಗಲೇ ಮಾಂಸ ಮಮ್ ಮದ್ಯಪಾನ ಮಾಡಿದವರಲ್ಲ. ಏಳ್ನೂರ ಎಪ್ಪತ್ತು ಅಮರಗಣಗಳಲ್ಲಿ ಯಾರೂ ಕೂಡ ಆ ಥರ ಬದುಕಿದಂಥವರಲ್ಲ ಮೊದಲಿಗೂ ಕೂಡ.
ಆಮೇಲೆ ಮೊದಲಿಗೆ ಸ್ವಲ್ಪ ಆಸಕ್ತಿ ಇತ್ತು, ಅನುಭವ ಮಂಟಪಕ್ಕೆ ಬಂದಮೇಲೆ ಅದಿನ್ನೂ ಉಜ್ವಲವಾಗಿ ಪ್ರಜ್ವಲವಾಗಿ ಅವರು ಸಿದ್ಧಿಯನ್ನು ಪಡ್ಕೊಂಡ್ರು. ಅದಕ್ಕೆ ಅವರ ಸಿದ್ಧಿಯನ್ನು ಪಡ್ಕೊಂಡು ಮೋಕ್ಷ ಮಾರ್ಗವನ್ನು ಸಾಧಿಸೋದಕ್ಕೆ ಶಿವಯೋಗ ಪದ್ಧತಿಯನ್ನು ಅವರು ಅನುಸರಣೆ ಮಾಡಿದರು. ಆ ಶಿವಯೋಗ ಅಂದರೆ ಏನು ಅಂತಕ್ಕಂಥದ್ದನ್ನು ನಾವು ಸ್ವಲ್ಪ ದಿನ ತಿಳ್ಕೊಳ್ಳೋಣ. ಸರ್ವರಿಗೂ ಶರಣು ಶರಣ.